ಮೇಧಾವಿಗಳೆಲ್ಲ ಸೇರಿ ಚರ್ಚಿಸಿ ಸಂವಿಧಾನವನ್ನ ರಚಿಸಿದ್ದಾರೆ. ಮೇಧಾವಿಗಳೆಲ್ಲ ಸೇರಿ ಚರ್ಚೆಯನ್ನ ಮಾಡಿ ಸಂವಿಧಾನವನ್ನ ರಚನೆ ಮಾಡಲಾಗಿದೆ. ಬಿಜೆಪಿ ಮತ್ತು ಹಿಂದುತ್ವವಾದಿಗಳು ಹೇಳುವ ಗ್ರಂಥ ಅದಲ್ಲ. ಬಿಜೆಪಿಯ ವಿರುದ್ಧ ಸಿಎಂ ಸಿದ್ದರಾಮಯ್ಯನವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಂವಿಧಾನ ನಮ್ಮ ಗ್ರಂಥ, ಎಲ್ಲರಿಗೂ ಗೊತ್ತಾಗಬೇಕು. ಸುಮ್ಮನೆ ಕುಳಿತು ಸಂವಿಧಾನ ಬರ್ದಿಲ್ಲ ಅಂತ ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯನವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹಿಂದಿನ ಜನ್ಮ ಅಂತ ಯಾವುದೂ ಇಲ್ಲ, ಒಂದೇ ಜನ್ಮ, ಇರೋದು ಒಂದೇ ಜನ್ಮ ಎಂದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇರುವಷ್ಟು ದಿನ ಒಳ್ಳೆ ಕೆಲಸವನ್ನ ಮಾಡೋದು ಮುಖ್ಯ, ಇದು ಸಿಎಂ ಸಿದ್ದರಾಮಯ್ಯನವರ ಮಾತು.
ಕಮಿಟ್ಮೆಂಟ್ ಇಲ್ಲದೆ ಹೋದ್ರೆ ಏನೂ ಮಾಡೋಕ್ಕಾಗಲ್ಲ. We should have commitment, we should have clarity. Clarity ಇಲ್ಲದೆ ಹೋದ್ರೆ, ಕಮಿಟ್ಮೆಂಟ್ ಇಲ್ಲದೆ ಹೋದ್ರೆ ಸುಳ್ಳು ಹೇಳೋರನ್ನ ನಂಬ್ಕೋಬೇಕಾಗತ್ತೆ. ಆಮೇಲೆ ದಾರಿ ತಪ್ಪಿಸ್ತಕ್ಕಂಥ ಜನರನ್ನು ನಂಬ್ಕೋಬೇಕಾಗತ್ತೆ, ಅವ್ರು ಏನು ಹೇಳ್ತಾರೆ ಅಂತ. ಅವ್ರು ರಾಜಕೀಯ ಕಾರಣಕ್ಕೋಸ್ಕರ ಹೇಳ್ತಾರೆ. ನಮಗೆ ಕ್ಲಾರಿಟಿ ಇದ್ರೆ, ಕಮಿಟ್ಮೆಂಟ್ ಇದ್ರೆ ಯಾರು ಏನೇ ಸುಳ್ಳು ಹೇಳಿದ್ರು ಕೂಡ ಬದಲಾಯಿಸೋಕ್ಕಾಗಲ್ಲ, ದಾರಿ ತಪ್ಪಿಸೋಕ್ಕಾಗಲ್ಲ. ಎಲ್ರಿಗೂ ಶಿಕ್ಷಣ ಸುಮಾರು ಎಪ್ಪತ್ತೆಂಟು ಪರ್ಸೆಂಟ್ ಇದೆ. ಸ್ವಾತಂತ್ರ್ಯ ಬಂದಾಗ ಹದಿನಾರು ಪರ್ಸೆಂಟ್, ಈಗ ಎಪ್ಪತ್ತೆಂಟು ಪರ್ಸೆಂಟ್ ಬಂದಿದ್ದೀವಿ. ಎಪ್ಪತ್ತೆಂಟು ಪರ್ಸೆಂಟ್ ಜನ ಅವರು ವಿದ್ಯಾವಂತರಾದರೂ ಕೂಡ, ಬಹಳಷ್ಟು ಜನ ವಿದ್ಯಾವಂತರು ಕೂಡ ಇನ್ನೂ ಅವರಿಗೆ ಮೌಢ್ಯಗಳು ಬಿಟ್ಟಿಲ್ಲ, ಕಂದಾಚಾರಗಳು ಬಿಟ್ಟಿಲ್ಲ, ಕರ್ಮ ಸಿದ್ಧಾಂತದಲ್ಲಿ ನಂಬಿಕೆ ಇಲ್ಲ, ಅಲ್ಲ ಕರ್ಮ ಸಿದ್ಧಾಂತ ಇನ್ನೂ ಬಿಟ್ಟಿಲ್ಲ. ವಾಡಿಕೆ ಅಲ್ಲ ಇದು, ವೈಚಾರಿಕತೆ ಪ್ರಶ್ನೆ, ಕ್ಲಾರಿಟಿ ಪ್ರಶ್ನೆ. What is right, what is wrong, what is true, what is untrue ಗೊತ್ತಾಗಬೇಕಾ ಬೇಡ? ಆಗ ಶಿಕ್ಷಣ ಯಾಕೆ ಮತ್ತೆ ಪಡ್ಕೊಳ್ಳೋದು? ಇದು ಏನು ಸುಮ್ ಸುಮ್ಮನೆ ಯಾರೋ ಕೂತ್ಕೊಂಡು ಬರೆದ್ಬಿಟ್ಟಿರೋದಲ್ಲ ಇದು. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಚರ್ಚೆಯಾಗಿ ಅದಕ್ಕೆ ಅಮೆಂಡ್ಮೆಂಟ್ಗಳೆಲ್ಲ ತಗೊಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ Constitution ಹಂಗೇನೆ ಪಾಸ್ ಮಾಡ್ಬಿಡ್ಲಿಲ್ಲ. It was subjected to scrutiny and discussion. ನಮ್ಮ ದೇಶಕ್ಕೆ ಎಂಥ Constitution ಬೇಕು, it is ಇದೇ ನಮ್ಮ ಗ್ರಂಥ, ಇದೇ ನಮ್ಮ ಧರ್ಮ ಗ್ರಂಥ, ಬಿಜೆಪಿ ಹೇಳೋ ಗ್ರಂಥ ಅಥವಾ ಇನ್ಯಾರೋ ಹೇಳೋ ಗ್ರಂಥ ಅಲ್ಲ, ಹಿಂದುತ್ವವಾದಿಗಳು ಹೇಳ್ತ ಗ್ರಂಥ ಅಲ್ಲ Constitution.